ಯಾರೇ ಇದ್ರೂ ಆಕ್ಷನ್ ಆಗುತ್ತೆ. ಈಗ ಸದ್ಯಕ್ಕಿದು ರೈಲ್ವೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ.
ಸರ್, ಅವ್ರ ಮೇಲೆ ಬಿ ನಂಬಿಕೆ ಇಲ್ರಿ ನಮಗ್. ನಮಗ್ ನಂಬಿಕೆ ನಮಗ್ ಸಿ ಬಿ I ಬೇಕೆಂದ್ರೆ ಸಿ ಬಿ I ಬೇಕ್ರಿ ಸರ್.
ಆಯ್ತಮ್ಮ, ಈಗ ನಂಬಿಕೆ ಇಲ್ಲ ಕೇಳಮ್ಮ. ಆಯ್ತಮ್ಮ, ನಾನು ನಮ್ಮ ಮುಖ್ಯಮಂತ್ರಿಯವರಿಗೂ ಮಾತನಾಡ್ತೇನೆ. ಇಂಡಿಪೆಂಡೆಂಟ್ ಏಜೆನ್ಸಿ, ಸ್ವತಂತ್ರ ಒಂದು ತನಿಖಾ ಸಂಸ್ಥೆಯಿಂದ ಪಾರದರ್ಶಕವಾಗಿ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಹೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೂ ಈಗಾಗಲೇ ಹೇಳಿದ್ದೇನೆ. ತಿಳಿತಾ?
ಏ ಹಿಂದ್ ತಗೋರಿ, ಜೂಮ್ ಇಲ್ಲ ನಿಮ್ದ.
ಅದಕ್ಕೆ ನೀವು ಭರವಸೆ ಇಕ್ಕರಿ. ಇವತ್ತು ಸರ್ಕಾರ ನಿಮ್ಮ ಜೊತೆಯಲ್ಲಿದೆ. ನಾನು ನಿಮ್ಮ ಎಮ್ ಎಲ್ ಎ ಇದ್ದೀನಿ, ಮಂತ್ರಿ ಇದ್ದೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಇದ್ದೇನೆ, ನಮ್ಮ ಕ್ಷೇತ್ರದವರು ಇದ್ದೀರಿ. ಈಗ ನನಗೆ ಇವತ್ತು ಎಲ್ಲ ವಿಷಯಗಳಿದೆ ಅಂತ ನನಗೊಂದು ಫೋನ್ ಮುಖಾಂತರ ನೀವು ಯಾರೂ ಹೇಳಿಲ್ಲ, ನನ್ನ ಗಮನಕ್ಕೂ ಬಂದಿಲ್ಲ.
ಹಿಂದಿನ
ಸರ್, ಪೊಲೀಸರು ಅಂತಾರ್ರಿ, ನಿಮ್ ಏರಿಯಾದಾಗ ನಮ್ ಬರಲ್ಲ
ಕೇಳಿ ಕೇಳ್ರಿ ಕೇಳಿ ಪೂರ್ತಿ ಕೇಳಿ.
ಅಲ್ಲಿ ತಕೊಂಬತ್ತೀನಿ ನಾನು ಕ್ಯಾಮ್ರಾ.
ಹೋಗ್ರಂದ್ರ ನಾವ್ ಪೊಲೀಸರ ಹತ್ರ ಹೋಗಂದ್ರ ಯಾರ
ಅದು ಪೊಲೀಸ್.
ಸರ್, ಯಾಕೆ ಸರ್ ನಾವು ಮಿಡಲ್
ಈಗ ಹೇಳಮ್ಮ, ಈಗ
ನಾವ್
ಕ್ಲಾಸ್ ಇದ್ದೀವಂತ?
ಯಾರು ಮಧ್ಯಮ ವರ್ಗ ಮಿಲ್
ಹೆಣ್ಮಕ್ಳು ಇದ್ದೀವಂತ ರೆಸ್ಪೆಕ್ಟ್ ಇಲ್ರಿ ಸರ್
ಸರ್, ಇದೆ
ಎಲ್
ನಮಗ.
ಸರ್, ಇದೆ ಸರ್.
ನೋಡಮ್ಮ, ಎಲ್ಲರಿಗೆ
ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಲ್ರಿ ಲೇಡೀಸ್ಗಳಿಗ್ರಿ.
ನೆಗ್ಲೆಕ್ಟ್ ಮಾಡಿ ನೆಗ್ಲಿಜೆನ್ಸಿ ಮಾಡ್ಯಾರ ಸರ್.
ಎದಕ್ಕದಾರಿ ಇಂಡಿಯಾದಾಗ ಇನ್ನ ನಮಗ್ ಸ್ವಾತಂತ್ರ್ಯ ಸಿಕ್ಕಿಲ್ರಿ.
ನಿರ್ಲಕ್ಷ್ಯ ಮಾಡಿದ್ದು ಅವ್ರದ್ದು ತಪ್ಪಿದೆ. ಅವ್ರ ಮೇಲೆ
ನಮಗ್ ಲೇಡೀಸ್ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ಅಂತಾರ್ರಿ.
ಸಸ್ಪೆಂಡ್ ಆಗಿಲ್ಲ, ನಿರ್ಲಕ್ಷ್ಯ ಮಾಡ್ಯಾರ, ಆದ್ರೂ ಸಸ್ಪೆಂಡ್ ಆಗಿಲ್ಲ.
ಈಗಾಗಲೇ ಇಬ್ಬರಿಗೆ ಸಸ್ಪೆಂಡ್ ಮಾಡಿದ್ದಾರೆ.
ಸರ್, ಹೈಯರ್ ಆಫೀಸರ್ ಆಗ್ಬೇಕ್ರಿ
ಅವ್ರ ಅಮಾಯಕರು ಸರ್.
ನಿಮ್ಮ ಹೇಳಿಕೆ ತಗೋತಾರೆ, ನಿಮ್ಮ ಹೇಳಿಕೆ ತಗೊಂಡು ಅದಕ್ಕೆ ಹೊರತುಪಡಿಸಿನೂ ಏ ಕೇಳಮ್ಮ ಕೇಳಮ್ಮ ಕೇಳಮ್ಮ, ಅವ್ರ ಮೇ ನಿಯಮಾನುಸಾರ ತನಿಖೆ ನಡೀತಾ ಇದೆ.
ಸರ್. ಪೊಲೀಸರು ನಾಲ್ಕು ದಿವಸ ಆಯ್ತು ಹೇಳಿಕೆ ತಗೊಳತ್ತಾರ, ಏನು ಆಕ್ಷನ್ನೇ ತಗೊಳತಿಲ್ರಿ. ನಮಗೆ ಹೇಳಿ ಹೇಳಿ ಸಾಕಾಗ್ಲತ್ತದ್ರಿ ಸರ್.
ತನಿಖೆ ಆಧಾರದ ಮೇಲೆ ಅವ್ರ ಮೇಲೂ ಕ್ರಮ ಆಗ್ತದೆ. ಅದು ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ.
ಕೇಳಲ್ಲ.
ಸರ್ ಅವ್ರು
ಕೊಡು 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 ಕೆಳಗ್ ಕೊಡು ಕೆಳಗ್ ಕೊಡ್ರಿ, ಕೆಳಗ್ ಕೊಡ್ರಿ.
ಅವ್ರು ಬರೋದಿಲ್ಲ.
ಸರ್
ಸರಿ, ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಇಲ್ಲ.
ಯಾಕೆ ಅವ್ರು ಹೇಳೋದ್ ಕೇಳ್ರಲ್ಲ, ಫಸ್ಟ್ ಸರ್ ಬಂದಿದಾರ.
ಇಲ್ಲ, ಅವ್ರು ಹೊರಗೆ ಹೊರಗೆ
ಅವ್ರು
ಹೊರಗೆ ನಿಂದ್ರಿ.
ನೀವು ಕೊಡ್ರಿ, ಕೆಳಗ್ ಕೊಡ್ರಿ.
ನಾವು ಓಟ್ ಬಾಳ್ ಬಿಟ್ಟೇವ್ರಿ, ನಮ್ ಕೇಳಿಲ್ಲ.
ನೋಡ್ರಿ, ಈಗ ನೋಡಮ್ಮ, ಕೇಳಮ್ಮ
ಮತ್ತ್ ಯಾಕ್ ಹೊಡ್ದಾರ್ ಪೊಲೀಸರು? ನಾವು ಸರಿಗೆ
ಕೇಳಮ್ಮ, ಕೇಳಿ
ಅವ್ರ ಪೊಲೀಸರಿಗೆ ಒಳಗ್
ಸರ್, ನಿಮ್ಗೇನು
ಈಗ ಆಯ್ತಪ್ಪ, ಆಯ್ತು,
ಬಿಡ್ಬೇಡ ಅಂತ ಹೇಳ್ರಿ ಸರ್.
ಪೊಲೀಸರಿಗೆ ಬಿಡ್ಬೇಡ ಅಂತ.
ಸಮಾಧಾನ ಸರಿ ಹೇಳ್ರಿ. ಇದ್ರ ಹಿಂದೆ ಯಾರಿದ್ದಾರೆ ಅವ್ರಿಗೆ ಕೇಳಿ ಕೇಳಿ ಪೂರ್ತಿ
ಸರ್, ನಮಗ್ ಅಷ್ಟು ಬಡ್ದಾರ್ರಿ.
ಏ ಅಣ್ಣ ಮಾತಾಡ.
ಕೇಳಿ, ಸಮಾಧಾನ ಸರಿ ಕೇಳ್ರಿ.
ಹಳ್ಳಿ ಕೇಳ್ರಿ, ಅವ್ರು ಅವ್ರು ಏನಂತಾರೆ ಸ್ವಲ್ಪ ಕೇಳ್ರಿ, ಸಮಾಧಾನ.
ಯಾರು ಸಚಿನ್ ಆತ್ಮಹತ್ಯೆ ಮಾಡಿಕೊಂಡಿದ್ದು ನಮಗೆ ಅತ್ಯಂತ ಅತ್ಯಂತ ನೋವಿನ ಸಂಗತಿಯಾಗಿದೆ.
ಸರ್ ಹಿಂದ್ ತಗೋರಿ.
ಯಾರು ಕಾರಣಕರ್ತರಿದ್ದಾರೆ, ಯಾರು ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವ್ರ ಮೇಲೂ ಕಾನೂನು ರೀತಿಯ ಕ್ರಮ ತಗೊಳ್ರಿ ಅಂತ ಈಗಾಗಲೇ ನಾವು ಹೇಳಿದ್ದೇವೆ. ಕ್ರಮನೂ ಆಗಿದೆ. ಈಗ ಅದಕ್ಕೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಬೇಕು. ತನಿಖೆಯಲ್ಲಿ ಯಾರ್ಯಾರು ಅದರಲ್ಲಿ ಜವಾಬ್ದಾರಿದ್ದಾರೆ, ಯಾರು ಇದಕ್ಕೆ ಕಾರಣಕರ್ತರಿದ್ದಾರೆ, ಅವ್ರಿಗೆ ಶಿಕ್ಷೆ ಕೊಡ್ಬೇಕಲ್ಲಮ್ಮ, ಕೊಡ್ಬೇಕಲ್ಲ.
ಲೊಕೇಶನ್
ಕೊಡಬೇಕು ಅಂದರೆ ಕೇಳು, ಕೇಳಮ್ಮ, ಕೇಳು, ಕೇಳಮ್ಮ, ಪೂರ್ತಿ ಕೇಳು.
ನಾವೊಂದ್ ಪ್ರಶ್ನೆ ಕೇಳ್ತೀನಿ ಸರ್. ಇಲ್ರಿ ಸರ್, ನಾವು ನೀವು
ಕೇಳಿ ಕೇಳಿ ಕೇಳಿ.
ಅದಕ್ಕೆ ಸ್ವಲ್ಪ ಸಮಾಧಾನ. ನಾವೆಲ್ಲ ನಿಮ್ಮ ಜೊತೆಲಿದ್ದೀವಿ, ನಿಮ್ಮ ಪರಿವಾರ ಜೊತೆಲಿದ್ದೀವಿ. ಅರ್ಥ ಆಯ್ತಾ? ಸಚಿನ್ಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ನಿಮ್ಮ ಪರಿವಾರದವ್ರಿಗೆ ನಮ್ಮ ರಕ್ಷಣೆ ಸಿಗಬೇಕು, ಮತ್ತು ಇವತ್ತು ಯಾರ ತಪ್ಪಿತಸ್ಥರಿಗೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮನೂ ಆಗಬೇಕು. ಅದಕ್ಕೆ ಇವತ್ತು ನಾನು ಬಂದಿದ್ದೇನೆ. ನನಗೆ ನಾನು ಬೆಳಗಾಂದಲ್ಲಿದ್ದೆ. ಬೆಳಗಾಂದಲ್ಲಿದ್ದಂಥ ಸಂದರ್ಭದಲ್ಲಿ ನನ್ನ ಮೆಸೇಜ್ ಬಂದ ತಕ್ಷಣ ನಾನು ಫೋನ್ ಮಾಡಿ ಪೊಲೀಸ್ ಮೇಲೆ ಆ್ಯಕ್ಷನ್ ತಗೋರಿ ಅಂತ ಹೇಳಿದೆ. ಅರ್ಥ ಆಯ್ತಾ? ನಾನು ಇವತ್ತು ನಿನ್ನೆ ರಾತ್ರಿ ಎರಡು ಗಂಟೆಗೆ ಬಂದಿದ್ದೇನೆ, ಬಂದಮೇಲೆ ಇಲ್ಲಿಗೆ ಬಂದಿದ್ದೇನೆ. ಅದಕ್ಕೆ ನಿಮ್ಮ ದುಃಖದಲ್ಲಿ ಶಾಮೀಲಾಗಲಿಕ್ಕೆ ಬಂದಿದ್ದೇವೆ ನಾವೆಲ್ಲ, ತಿಳಿತಾ? ಏನು ಸತ್ಯಾಂಶ ಇದೆ, ಏನಿದೆ ನೀವೆಲ್ಲ ಹೇಳಿದ್ದೀರಿ. ಈಗಾಗಲೇ ತನಿಖೆ ನಡೀತಾ ಇದೆ, ಪಾರದರ್ಶಕವಾಗಿ ತನಿಖೆ ಆಗ್ತದೆ. ಇಲ್ಲಿ ಈ ನೆಲದ ಕಾನೂನು ಏನಿದೆ, ಕಾಯ್ದೆ ಏನಿದೆ, ಅದ್ರ ಪ್ರಕಾರ ಕ್ರಮ ಆಗ್ತದೆ. ನಾವು ನಾನು ಈ
ಮಾಡ್ತೀರಿ ಸರ್?
ಇಲ್ಲ ಪೊಲೀಸ್
ಈಗ ಒಂದು ಕೇಳಮ್ಮ, ಈ ಕ್ಷೇತ್ರ ಕೇಳಮ್ಮ, ಈ ಕ್ಷೇತ್ರದ ಶಾಸಕನಾಗಿ ನನ್ನ ಕರ್ತವ್ಯ ಇದೆ ಇವತ್ತು ನ್ಯಾಯ ಕೊಡಿಸುವಂಥದ್ದು.
ಸರ್, ಫಸ್ಟ್ ಪೊಲೀಸರು ಆಕ್ಷನ್ ತಗೋರಿ ಫಸ್ಟ್
ನಿಮಗೆ ಈಗಲೇ ಹೇಳ್ತಾ ಇದ್ದೀನಿ, ಇವತ್ತು ನ್ಯಾಯ ಪರವಾಗಿ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ನ್ಯಾಯಕ್ಕಾಗಿಯೇ ಇವತ್ತು ಇಲ್ಲಿಗೆ ಬಂದಿದ್ದೇನೆ. ನೂರಕ್ಕೆ ನೂರು ಪ್ರತಿಶತ ನಿಮ್ಮ ಪರಿವಾರಕ್ಕೆ ಮತ್ತು ಸಚಿನ್ಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ. ನೀವು ವಿಶ್ವಾಸ ಇದ್ದೀರಿ. ಅರ್ಥ ಆಯ್ತಾ?
ಸರ್. ಅವ್ರ ಪೊಲೀಸರು ಯಾರು ಪೆಲಕ್ ಅವ್ರಿಗೆ ಸಸ್ಪೆಂಡ್ ಮಾಡ್ರಿ.
ಸರ್
ಮಾಡಿದ್ದೇವಮ್ಮ.
ಅವ್ರಿಗೋಸ್ಕರನೇ ತಮ್ಮನ ಜೀವ ಹೋಗದ್ರಿ ಇವತ್ತು.
ಇಲ್ಲ ಸರ್, ಅಮಾಯಕರಿ ಮಾಡ್ಯಾರ್ರಿ ಸರ್.
ಅಮಾಯಕರಿಗೆ ಮಾಡ್ಯಾರ್ರಿ, ಅವ್ರ ಕಾರಣ ಇಲ್ಲ ರೀ.
ನೋಡಮ್ಮ, ಒಂದು ನಿಮಿಷ. ಹಿರಿಯ ಅಧಿಕಾರಿಗಳ ಬಗ್ಗೆನೂ ತನಿಖೆ, ಅವ್ರ ಮೇಲೂ ಆ್ಯಕ್ಷನ್ ಆಗ್ತದೆ. ಯಾರು ನಿಮಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ, ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗೇ ಆಗ್ತದೆ. ಭರವಸೆ ಇಕ್ರಿ. ಅರ್ಥ ಆಯ್ತಾ?
ನೀವು ಭರವಸೆ ಇಕ್ಬೇಕು ಸರ್, ಭರವಸೆ ಇಟ್ಕೊಂಡೆ ಹೋಗಿವ ಅಲ್ಲಿಗೆ ನಾವು.
ನಾಲ್ಕು ದಿವಸ ಆಯ್ತ್ರಿ ಸರ್, ಇನ್ನ ಇನ್ನ ಏನು ಆಕ್ಷನ್ ಇಲ್ಲ ಸರ್.
ನಮ್ಮ ಈಗ ನೋಡಿ ನೋಡಮ್ಮ,
ಒಂದು ನಾರ್ಮಲ್ ಪರ್ಸನ್ ಜೀವ ಇಲ್ಲೇನ್ರಿ ಒಂದು?
ಇಲ್ಲಂತ ಯಾರು ಹೇಳಿದ್ರು? ಈಗ ಒಂದು ಒಂದು ನಿಮಿಷ ಕೇಳಿ
ಸರ್ ಇಲ್ಲ ಅಂತ ಅಂತಾರ್ರಿ ಸರ್.
ನಮ್ಮ ಹಾನಿ ತುಂಬ್ಕೊಳಕ್ ಆಗ್ತದೇನ್ರಿ ನಿಮಗ?
ಕೇಳಿ ಕೇಳಮ್ಮ. ಈಗ ಜೀವ ಅತ್ಯಮೂಲ್ಯವಾದಂಥದ್ದು, ಅರ್ಥ ಆಯ್ತಾ? ಜೀವ ಯಾರೂ ಕಳ್ಕೊಳ್ಬಾರ್ದು, ಹೋರಾಟ ಮಾಡಬೇಕು. ಅದೇ ಯಾಕೆ ಈ ರೀತಿ ಸಚಿನ್ಗೆ ಏನು ಒತ್ತಡ ಬಂತು ಏನಿಲ್ಲ, ಆತ ಆ ಬರ್ದಿದ್ದ ಪ್ರಕಾರ ಏನಿದೆ, ಈಗಾಗಲೇ ನೀವೆಲ್ಲ ಬರ್ದಿದ್ದೆಲ್ಲ ಎಲ್ಲರ ಗಮನದಲ್ಲಿದೆ.
ಆ ಬರ್ದಾರ್ರಿ ಅವ್ರು ಒತ್ತಡ ಕೊಟ್ಟಾಗ ಹೆಂಗ್ ಮಾಡ್ಕೊಂಡನ್ರಿ ಅವ.
ಇದೇ ಸರ್, ಅರೆಸ್ಟ್ ಆಗ್ಬೇಕಲ್ಲ ಬರ್ದಿದ್ ಪ್ರಕಾರ.
ಇವತ್ತಿಗೆ
ಡೆತ್ ನೋಟ್ ಮೇಲೆ ಅರೆಸ್ಟ್ ಆಗ್ಬೇಕಾ ಇಲ್ಲ?
ಈಗ ಕೇಳಿ ಕೇಳಿ ಕೇಳಿ
ಒಂದೇ ಮಾತು ಸರ್, ಅರೆಸ್ಟ್ ಆಗ್ಬೇಕಲ್ಲ? ಒಂದು ಡೆತ್ ನೋಟ್ ಸಾಯೋ ವ್ಯಕ್ತಿ ಬರ್ದಿದ್ ನೋಟ್ ಮೇಲೆ ಅರೆಸ್ಟ್ ಆಗ್ಬೇಕಾ ಇಲ್ಲ? ಅವ್ರು ಕುಂತ ಅಲ್ಲಿ ಕಾನ್ಫರೆನ್ಸ್ ಮಾಡ್ತಾರ, ಅವ್ರಿಗೆ ಬಿಟ್ಟು ಕೊಡ್ತೀರಿ ಅಂದ್ರೆ ಏನ್ ಅರ್ಥ ಸರ್ ಅದು?
ನೋಡಿ ನೋಡಿ, ಯಾರಿಗೆ ಯಾರು ಬಿಡಂತ ಪ್ರಶ್ನೆ ಇಲ್ಲ.
ಏನ ಸರ್, ನಾಲ್ಕು
ಏನ್
ಸರ್, ನಾಲ್ಕು ದಿವಸ
ದಿವಸ ಆಯ್ತ್ರಿ, ಆಕ್ಷನ್ ಆಗ್ಲೇಬೇಕು.
ನೋಡಿ, ಕೇಳಿ ಕೇಳಿ, ಸತ್ಯಾಂಶ ಏನಿದೆ, ಸತ್ಯಾಂಶದ ಆಧಾರದ ಮೇಲೆ ಕ್ರಮ.
ಸರ್.